ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮಾನವ ಹಕ್ಕುಗಳ ಮೊದಲ ಜಾಗತಿಕ ಘೋಷಣೆ ಮತ್ತು ಹೊಸ ವಿಶ್ವಸಂಸ್ಥೆಯ ಮೊದಲ ಪ್ರಮುಖ ಸಾಧನೆಯಲ್ಲಿ ಒಂದಾದ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನ ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಅಳವಡಿಸಿಕೊಂಡು ಘೋಷಿಸಿದ ಗೌರವಾರ್ಥವಾಗಿ ದಿನವನ್ನ ಆಚರಿಸುತ್ತಿದ್ದೇವೆ ಎಂದು ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಲ್ ಹೇಳಿದ್ದಾರೆ. ಅವರು ನಗರದ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಶಿಕ್ಷಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯಲ್ಲಿ ಮಾತನಾಡಿದರು. ಮಾನವ ಹಕ್ಕುಗಳ ದಿನದ ಔಪಚಾರಿಕ ಸ್ಥಾಪನೆಯು ಡಿಸೆಂಬರ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತರಂದು ಸಾಮಾನ್ಯ ಸಭೆಯ ಮುನ್ನೂರ ಹದಿನೇಳನೇ ಸಮಗ್ರ ಸಭೆಯಲ್ಲಿ ನಡೆಯಿತು. ಎಲ್ಲಾ ಸದಸ್ಯ ರಾಷ್ಟ್ರಗಳು ಮತ್ತು ಯಾವುದೇ ಇತರ ಆಸಕ್ತ ಸಂಸ್ಥೆಗಳು ಅವರು ಸೂಕ್ತವೆಂದು ಭಾವಿಸಿದಂತೆ ಈ ದಿನವನ್ನು ಆಚರಿಸಲು ಆಹ್ವಾನಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ಆಚರಣೆ ಮಾಡುತ್ತಿದ್ದೇವೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್, ಮುಖ್ಯ ಶಿಕ್ಷಕರು, ವಕೀಲರು, ಶಾಲಾ ಮಕ್ಕಳು ಹಾಜರಿದ್ದರು.
ಅಳವಡಿಸಿಕೊಂಡು ಮತ್ತು ಇತರೆ ದೇಶದ ಸಂವಿಧಾನದಲ್ಲಿ ಏನೇನು ಅಧಿಕಾರಗಳಿದ್ದಾವೆ, ಹಕ್ಕುಗಳಿದ್ದಾವೆ, ಅವನ್ನ ಅಳವಡಿಸ್ಕೊಂಡು ನಾವೇನ್ ಮಾಡಿದ್ರೆ ನಮಗೆ ನಾವು ಸಂವಿಧಾನವನ್ನ ಕಾರ್ಯಕ್ರಮ ಮಾಡಲಿಕ್ಕೆ ತಾಲೂಕು ಕಾನೂನು ಸೇವಾ ಸಮಿತಿ ಚಳ್ಳಕೆರೆಯಿಂದ ಬಂದಿದ್ದೇವೆ. ನಮ್ಮ ಜೊತೆಗೆ ಶಿಕ್ಷಣ ಇಲಾಖೆ, ವಕೀಲ ಸಂಘ ಹಾಗೂ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ನಾವಿಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹೌದಾ? ಸೊ ಇದರಲ್ಲಿ ಏನು ಸಮಿತಿ ಅಂತ ಹೇಳಿದ್ರೆ, ನಾವು ಒಂದು ಸಮಿತಿಯನ್ನು ಮಾಡ್ಕೊಂಡಿದ್ದೇವೆ. ಸೊ ಅದು ರಾಷ್ಟ್ರ ಮಟ್ಟದ ಸಮಿತಿ ಇದೆ. ರಾಷ್ಟ್ರ ಮಟ್ಟದಲ್ಲಿ ನಾವೇನ್ ಹೇಳ್ತೇವೆ, ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ ಕರೀತೇವೆ, ನಾಲ್ಸಾ ಅಂತ ಕರೀತೇವೆ. ಓಕೆ, ಅದು ರಾಜ್ಯ ಮಟ್ಟದಲ್ಲಿ ಕಾಲ್ಸಾ ಅಂತ ಇದೆ, Karnataka State Legal Service Authority ಅಂತ ಇದೆ. ಸೊ ಜಿಲ್ಲಾ ಮಟ್ಟದಲ್ಲಿ ಡಿ ಎಲ್ ಎಸ್ ಅಂತ ಇರುತ್ತೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ. ಸೊ ಅದೇ ರೀತಿ ನಮ್ಮ ತಾಲೂಕು ಮಟ್ಟದಲ್ಲಿ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಇದೆ, ಸಮಿತಿ ಅಂತ ಕರಿತೀವಿ ನಾವು, ಸಮಿತಿ ಇದೆ. ಆ ಸಮಿತಿಗೆ ನಾನು ಒಬ್ಬ ನ್ಯಾಯಾಧೀಶನಲ್ಲದೆ ನಾನು ಆ ಸಮಿತಿಗೆ ಅಧ್ಯಕ್ಷನಾಗಿರ್ತೇನೆ. ಸೊ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಕಾನೂನು ಅರಿವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ಸೊ ಕಾನೂನು ಅರಿವು ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಸೊ ಜನರಿಗೆ ಕಾನೂನು ಅರಿವು ಇಲ್ಲದೇ ಎಷ್ಟೋ ಜನ ಕೋರ್ಟಿಗೆ ಬರ್ತಾರೆ. ಸೊ ಕೋರ್ಟಿಗೆ ಅವರು ಬರೋದನ್ನ ತಪ್ಪಿಸ್ಬೋದು ಅಂತ, ಹೇಗೆ ತಪ್ಪಿಸ್ಬೋದು ಅಂತ ಹೇಳಿದ್ರೆ, ಕಾನೂನಿನ ಜಾಗೃತಿನ ಮೂಡಿಸುವ ಮೂಲಕ ಅಂತ ಹೇಳಿ. ಅದ್ರ ಜೊತೆಗೆ ನಾವು ಕಾನೂನಿನ ಅವಶ್ಯಕತೆ ಯಾರಿಗಿರುತ್ತೆ, ಯಾರಿಗೆ ಸಹಾಯ ಬೇಕಿರುತ್ತೆ ಅವ್ರಿಗೆ ನಾವು ಸಹಾಯ ಮಾಡ್ತೇವೆ. ಸೊ ಇದು ನಮ್ಮ ಕೆಲಸ. ಸೊ ಈಗ ಜಾಗೃತಿ ಕಾರ್ಯಕ್ರಮದಲ್ಲಿ ಮೊನ್ನೆ ಒಂದು ನಾವು ಒಂದು ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಿದ್ದೆ. ಎಲ್ಲರೂ ಬರೆದ್ರ? ಯಾವ ಟಾಪಿಕ್ ಬಗ್ಗೆ? ಪೋಕ್ಸೋ ಕಾಯ್ದೆ ಬಗ್ಗೆ. ಇಲ್ಲಲ್ವಾ? ಬಟ್ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರಲ್ವಾ, ಎಲ್ರಿಗೂ ಕೂಡ ನಾವು ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೊಟ್ಟಿದ್ವಿ. ಸೊ ಅದು ಯಾವ ಟಾಪಿಕ್ ಇತ್ತು ಅವಾಗ?
ಬಾಲ್ಯ ವಿವಾಹದ ಬಗ್ಗೆ ಇದೆ. ಸೊ ನಿಮ್ಮ ಮಟ್ಟಿಗೆ ಅದನ್ನ ನಾವು ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಮೂಲಕ ಕಾನೂನು ಅರಿವು ಏನು ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಪೋಕ್ಸೋ ಬರ್ಬರಿ ಸೆಕೆಂಡ್ ರೌಂಡ್ ಯಾರು ಕ್ವಾಲಿಫೈ ಆದ್ರಿ?
ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ವಿಶ್ವಸಂಸ್ಥೆಯಲ್ಲಿ ಅಂಗೀಕಾರ ಮಾಡಿರ್ತಕ್ಕಂಥದ್ದು. ಇದು ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಾಗಿರೋದಲ್ಲ, ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ಮನುಷ್ಯರಿಗೂ ಕೂಡ ಈ ಹಕ್ಕುಗಳು ಬಂದಿರತಕ್ಕಂಥದ್ದು. ಈಗ ನಿಮ್ಮ ಹಕ್ಕುಗಳೇನು? ನಿಮ್ಮ ಹಕ್ಕುಗಳು ಶಿಕ್ಷಣ ಪಡಿತ ಶಿಕ್ಷಕದ ಹಕ್ಕೇನು, ಅವ್ರ ಕರ್ತವ್ಯಗಳು ಬರ್ತಕ್ಕಂಥದ್ದು. ಇದ್ರ ಬಗ್ಗೆ ಸಾಹೇಬರು ಡೀಟೇಲ್ ಆಗಿ ಹೇಳ್ತಾ ಹೋಗಿದ್ದಾರೆ. ಜಾಸ್ತಿ ಸಮಯ ತಗೊಳಕ್ ಹೋಗಲ್ಲ, ಯಾಕಂದ್ರೆ ಅಧ್ಯಕ್ಷರು ಮತ್ತೆ ಮಾತಾಡೋರು ಇದ್ದಾರೆ ಮತ್ತೆ. ಹಂಗಾಗ್ಬಿಟ್ಟು ನೆಕ್ಸ್ಟ್ ಬರ್ತಾನೆ. ನನಗೆ ಇಲ್ಲಿ ಒಂದು ಸ್ಕೂಲ್ ಇದೆ ಅಂತ ಗೊತ್ತಿದ್ದಿಲ್ಲ. ಈಗ ನಾವು ಈ ತಿಂಗಳಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಅಪರಾಧ ತಡೆ ಮಾಸ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ವಿ. ಆ ಕಳೆದ ತಿಂಗಳು ನೀವು ಪಕ್ಕದಲ್ಲಿ ಒಂದು ಕಾಲೇಜಲ್ಲಿ ಕೂಡ ನಾವೊಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಕ್ಕಂಥದ್ದು ಮಾಡಿದ್ವಿ. ಈ ಇತ್ತೀಚೆಗೆ ಈ ಒಂದು ಎರಡು ಮೂರು ದಿನದಲ್ಲೇ ನಿಮ್ಮ ಕಾಲೇಜಿನ ನಿಮ್ಮ ಸ್ಕೂಲನ್ನು ಕೂಡ ಸೆಲೆಕ್ಟ್ ಮಾಡ್ಕೊತೀವಿ. ಆ ಟೈಮಲ್ಲಿ ಬಂದಾಗ ನಿಮ್ಮ ಹಕ್ಕುಗಳೇನು ಮತ್ತು ಅಪರಾಧ ತಡೆ ಮಾಸ ದಿನಾಚರಣೆಯಲ್ಲಿ ನಿಮ್ಮ ಕರ್ತವ್ಯಗಳೇನು ಮತ್ತು ಸಾರ್ವಜನಿಕರ ಕರ್ತವ್ಯಗಳೇನು ಮತ್ತು ಬಾಲಕಿಯರಾಗಿರ್ತಕ್ಕಂಥ ನೀವು ನಿಮ್ಮ ಕಾಯ್ದೆಗಳನ್ನು ನೀವು ತಿಳ್ಕೊಬೇಕು. ಯಾವ್ಯಾವ ಕಾಯ್ದೆಗಳು ನಿಮಗೆ ಅನ್ವಯ ಆಗ್ತದೆ, ಯಾವ ರೀತಿಯಾಗಿ ಎಚ್ಚರಿಕೆಯಿಂದ ಇರಬೇಕು, ಅದರಲ್ಲಿ ಸೇಫ್ ಟಚ್ ಅಂದ್ರೇನು, ಅನ್ಸೇಫ್ ಟಚ್ ಅಂದ್ರೇನು. ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಸಾಕಷ್ಟು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಬಾಲಕಿಯರೇ ಮಿಸ್ಸಿಂಗ್ ಆಗ್ತಕ್ಕಂಥ, ಕಿಡ್ನ್ಯಾಪ್ ಆಗಿ ಕಿಡ್ನ್ಯಾಪ್ ಅಂದರೆ ಬೇರೆಯವರಿಂದ ಓಡಿ ಹೋಗ್ತಕ್ಕಂಥದ್ದು ಸಾಕಷ್ಟು ಪ್ರಕರಣಗಳನ್ನು ನಾವು ಕಾಣ್ತಾ ಇದ್ವಿ. ಅದು ಓಡಿ ಬಂದಾದ ನಂತರ ನೋಡಿದ್ರೆ ಸಣ್ಣ ಪುಟ್ಟ ಆಮಿಷಗಳಿಗೆ ಒಳಗಾಗಿ ಹಾಳು ಮಾಡ್ಕೊಳ್ತಕ್ಕಂಥ ಸಂದರ್ಭಗಳು ನಮಗೆ ಕಾಣ್ತಾ ಇದ್ದಾವೆ. ಹಾಗಾಗಿ ಇನ್ನೊಂದು ದಿನ ಬಂದ್ಬಿಟ್ಟು ನಾವು ಮತ್ತು ನಮ್ಮ ಇನ್ಸ್ಪೆಕ್ಟರ್, ನಮ್ಮ ಪಿ ಎಸ್ ಅವರು ಎಲ್ಲರೂ ಬಂದ್ಬಿಟ್ಟು ನೀವು ಯಾವ ರೀತಿಯಾಗಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ಮನನ ಮಾಡಿಸ್ತೀನಿ. ಅದರ ಜೊತೆ ಜೊತೆಗೆ ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಿಮ್ಮಗಳ ಸಹಭಾಗಿತ್ವ.
ಪುರುಷರು ಕೂಡ ನಮ್ಮ ಪ್ರಜೆಗಳೇ. ನಿಮಗೆ ಒಂದೇ ಏನು ವೋಟ್ ವೋಟ್ ಮಾಡೋ ರೈಟ್ ಅನ್ನ ನಿಮಗೆ ಕೊಟ್ಟಿಲ್ಲ. ಅದು ಒಂದು ಹಕ್ಕು ಬಿಟ್ಟು ಬಾಕಿ ಎಲ್ರಿಗೂ ಕೂಡ ಮೇಜರ್ ಆಗಿರುವಂತಹ ಏನು ಸಿಟಿಸನ್ಸ್ ಯಾರಿದ್ದಾರೆ, ನಮ್ಮ ಪ್ರಜೆಗಳು ಯಾರಿದ್ದಾರೆ, ಅವ್ರಿಗೆ ಇರುವಂತಹ ಹಕ್ಕುಗಳು ಎಲ್ಲ ಹಕ್ಕುಗಳು ಕೂಡ ನಿಮಗೂ ಕೂಡ ಇದೆ. ನೆಕ್ಸ್ಟ್ ಟೈಮ್ ಯಾರಾದ್ರೂ ಹೇಳಿದ್ರೆ ಇಲ್ಲ ಅದು ತಪ್ಪಿದೆ ಅಂತ ನೀವು ಹೇಳ್ಬೋದು. ಕಡಾಖಂಡಿತವಾಗಿ ಹೇಳಿ. ನೀವು ಇನ್ನೂ ಇನ್ನೂ ಕೂಡ ನೀವು ಪ್ರಜೆಗಳು, ನಮಗಿರೋ ಹಕ್ಕುಗಳು ಏನಿದೆ ನಿಮಗೂ ಕೂಡ ಎಲ್ಲ ಹಕ್ಕುಗಳು ಇದ್ದಾವೆ.